Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಿಮ್ಗೆ ಎಲ್ರಿಗೂ ತಮ್ಲೈನ್ ನೋಡಿದಾಗಲೇ ಗೊತ್ತಾಗಿದೆ ಅನಿಸುತ್ತೆ. ನಾವು ಬಸ್ಸು ಫ್ರೀ ಬಿಟ್ಟ ಮೇಲೆ ತುಂಬಾ ಗಂಡ್ಮಕ್ಳಿಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಇವಾಗ ಗೌರ್ಮೆಂಟ್ನವರು ಒಂದು ಕಾನೂನು ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಬಸ್ಸಲ್ಲಿ ಅರ್ಧ ಭಾಗ, ಮುಂದೆ ಭಾಗ, ಮೇನ್ ಡೋರ್ ಮಧ್ಯ ಡೋರ್ ಇರುತ್ತಲ್ಲ, ಡೋರ್ ಹಿಂಭಾಗಕ್ಕೆ ಗಂಡ್ಮಕ್ಳು ಕೂರ್ತಿದ್ರು, ಮುಂದೆ ಭಾಗಕ್ಕೆ ಹೆಣ್ಮಕ್ಳು ಕೂರ್ತಿದ್ರು. ಹಿಂದೆ ಭಾಗಕ್ಕೂ ಕೂಡ ಹೆಣ್ಮಕ್ಳು ಖಾಲಿ ಇದ್ರೆ ಸೀಟು ಹೋಗಿ ಅಲ್ಲಿ ಕೂರ್ತಾ ಇದ್ರು. ಇವಾಗ ಕೂರೋ ಹಾಗಿಲ್ಲ. ಗೂಗಲಲ್ಲೆಲ್ಲ ಬಿಟ್ಟಿದಾರಂತೆ, ನೋಡಿ ಚೆಕ್ ಮಾಡಿ. ನನಗೂ ಗೊತ್ತಿಲ್ಲ, ನಾನಿವತ್ತು ಬೆಳಗ್ಗೆ ಸಿಟಿಗೆ ಹೋಗುವಾಗ ನನಗೆ ಗೊತ್ತಾಯಿತು. ನನಗೆ ಗೊತ್ತಿಲ್ಲದೆ ಹೋಗಿ ನಾನು ಹಿಂದೆ ಸೀಟಲ್ಲಿ ಕೂತಿದ್ದೆ, ಜೆಂಟ್ಸ್ ಸೀಟಲ್ಲಿ ಕೂತಿದ್ದೆ. ಆವಾಗ ಕಂಡಕ್ಟರ್ ಬಂದು ಹೇಳಿದ್ರು, ನಿಮಗೆ 500 ರೂಪಾಯಿ ಫೈನ್ ಕಟ್ಟೋದಕ್ಕೆ ಆಸೆ ಇದೆಯಾ ಅಂತ ಕೇಳಿದ್ರು. ಯಾಕೆ ಏನು ಅಂತ ಹೇಳಿ ಕೇಳಿದ್ದಕ್ಕೆ ನಾನು ಅವಾಗ ಹೇಳಿದ್ರು, ನಿಮ್ಮ ಹತ್ರ ದೊಡ್ಡ ಫೋನ್ ಇದ್ರೆ ಅದ್ರಲ್ಲಿ ನೋಡಿ, ಗೂಗಲಲ್ಲೆಲ್ಲ ಬಿಟ್ಟಿದ್ದಾರೆ, ಗಂಡು ಮಕ್ಳು ಕೂರೋ ಸೀಟಲ್ಲಿ ಹೆಣ್ಮಕ್ಳು ಕೂತ್ರೆ 500 ರೂಪಾಯಿ ಫೈನ್ ಹಾಕ್ತಾರಂತೆ ಅಂತ ಹೇಳಿ ಫೈನ್ ಹಾಕ್ತಾರೆ ಅಂತ ಹೇಳಿದ್ರು. 500 ರೂಪಾಯಿ ಫೈನ್ ಕಟ್ತೀನಿ ಅಂದ್ರೆ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಅವಾಗಲೇ ನನಗೂ ಗೊತ್ತಾಗಿದ್ದು ಈ ವಿಷಯ. ಫ್ರೀ ಬಸ್ಸಲ್ಲಿ ಓಡಾಡೋರು ತುಂಬ ಜಾಗೃತೆಯಿಂದ ಓಡಾಡಿ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ನಾವು ಫ್ರೀ ಸೀಟಲ್ಲಿ ಓಡಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಎಲ್ಲಿ ಬೇಕಲ್ಲಿ ಕೂರೋದು ನಮ್ಮದು ಕೂಡ ತಪ್ಪು. ಅವರು ಹಣ ಕೊಟ್ಟು ಹತ್ತಿರ್ತಾರೆ ಬಸ್ನ, ಟಿಕೆಟ್ ತಗೊಂಡಿರ್ತಾರೆ, ಅವ್ರಿಗೂ ನಾವು ಸೀಟ್ ಕೊಡಬೇಕಲ್ವಾ? ಮತ್ತು ಹೆಣ್ಮಕ್ಳು ಸೀಟ್ಗೋಸ್ಕರನೇ ತುಂಬ ಜನ, ನಾನು ಇನ್ನೊಂದು ಚಾನಲಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಮುಂದೆಲ್ಲ ಹಿಡ್ಕೊಂಡೆಲ್ಲ ಜಗಳ ಮಾಡ್ತಿರೋದು ಬರೀ ಸೀಟ್ಗೋಸ್ಕರನೇ ಹೊಡೆದಾಟ ಮಾಡಿದ್ದಾರೆ. ಈ ರೀತಿ ಎಲ್ಲ ನಡೀತಾ ಇರೋದಕ್ಕೆ ಇವಾಗ ಒಂದು ಒಳ್ಳೆ ಕಾನೂನು ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಎಚ್ಚರಿಕೆಯಿಂದ ಓಡಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನನಗಾದಂಥ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಗೊತ್ತಿಲ್ಲದೆ ಹೋಗಿ ಸೀಟಲ್ಲಿ ಕೂತಿದ್ದಕ್ಕೆ ಇವತ್ತು ವಿಷಯ ನನಗೂ ಗೊತ್ತಾಯಿತು. ಖಾಲಿ ಇದೆಯಲ್ವಾ ಅಂತ ಅಂದ್ಬಿಟ್ಟು ನಾನು ಹೋಗಿ ಕೂತ್ಕೊಂಡೆ. ಯಾಕಂದ್ರೆ ಬೆಳಗ್ಗೆ ವ್ಯಾಪಾರದಲ್ಲಿ ನಿಂತೇ ಇರ್ತೀನಿ, ಕೂತ್ಕೊಂಡ್ರೆ ಸಾಕು ಅನ್ನೋ ಆಗಿರುತ್ತೆ ನನಗೂ ಕೂಡ. ಹಾಗೆ ಸೀಟ್ ಖಾಲಿ ಇತ್ತಲ್ಲ ಹಿಂದೆ ಅಂತ ಹೋಗಿ ನಾನು ಕೂತ್ಕೊಂಡಿದ್ದಕ್ಕೆ ಗೊತ್ತಾಯಿತು ಇವತ್ತು. ಅದಕ್ಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಗೊತ್ತಿಲ್ಲ, ಇದು ತುಂಬ ಜನಕ್ಕೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿ ಬಿಡ್ತಾ ಇದ್ದೀನಿ. ಅತಿ ಹೆಚ್ಚು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ. ನಿಮಗೂ ಯಾರಿಗಾದ್ರು ಗೊತ್ತಿದ್ರೆ ವಿಷಯನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನನ್ನ ವಿಡಿಯೋಗೆ ತುಂಬ ಜನ ನೋಡಿ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. Thank you friends. ಹೀಗೆ ಮುಂದೆ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹೀಗೆ ಮುಂದೆ ಕೂಡ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಅಂತ ಕೇಳ್ತಾ ಇದ್ದೀನಿ.
ತುಂಬಾ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಲೈವಲ್ಲಾಗಿರ್ಬೋದು, ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡೋದಾಗಿರ್ಬೋದು ಮಾಡ್ತಾ ಇದ್ದೀರಾ. ಹೊಸೊಬ್ಬರು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಫಸ್ಟು ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಕೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಒತ್ತೋದನ್ನ ಮರಿಬೇಡಿ, ಆಲ್ ಅಂತ ಒತ್ತೋದನ್ನ ಮರಿಬೇಡಿ. Thank you friends, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.